ಎಲ್ರಿಗೂ ನಮಸ್ಕಾರ, welcome to R P S L family. ನಾನು ಇವತ್ತು ಸಿಂಪಲಾಗಿ ಹಸಿ ಗೊಜ್ಜು ಮಾಡ್ತಾ ಇದ್ದೀನಿ. ಇದಕ್ಕೆ ಒಗ್ಗರಣೆ ಕೊಡೋ ಅವಶ್ಯಕತೆ ಇಲ್ಲ, ಈಸಿಯಾಗಿ ಮಾಡ್ಬೋದು, ತುಂಬಾ ರುಚಿಯಾಗಿರುತ್ತೆ. ಒಂದು ಮೂರು ಟೊಮೊಟೊ, ಎರಡು ಬದನೆಕಾಯಿ, ಒಂದು ಎಂಟರಿಂದ ಹತ್ತು ಹಸಿಮೆಣ್ಸಿಕಾಯಿ. ಇದು ಜಾಸ್ತಿ ಖಾರ ಇಲ್ಲ, ಮೀಡಿಯಮ್ ಖಾರ ಇದೆ. ಎರಡು ಬೆಳ್ಳುಳ್ಳಿ, ಇಷ್ಟನ್ನು ಸೇರಿಸಿ ನಾನು ನೀರು ಕಾಸೋ ಒಲೆಯಲ್ಲಿ ನೋಡಿ, ಕೆಂಡ ತುಂಬ ಚೆನ್ನಾಗಿದೆ, ಬೇಗನೆ ಸುಡುತ್ತೆ. ಈ ಥರ ಹಳ್ಳಿ ಮನೆಯಲ್ಲಿ ಒಲೆ ಇರುತ್ತೆ, ಈ ಥರ ಸುಟ್ಟು ಮಾಡೋದು ತುಂಬಾ ರುಚಿಯಾಗಿ ಕೊಡುತ್ತೆ. ಈಗೆಲ್ಲ ಗ್ಯಾಸ್ ಮೇಲೆ ಮಾಡ್ತೀವಿ ನಾವು, ಸಿಟಿ ಕಡೆ ಎಲ್ಲ ಈ ಥರ ಫೆಸಿಲಿಟಿ ಇರೋದಿಲ್ಲ. ಹಳ್ಳಿ ಕಡೆ ಆದರೆ ಈ ಥರ ಜಾಸ್ತಿ ಒಲೆಗಳು ಇರುತ್ತೆ, ಇದರಲ್ಲಿ ನಾವು ಸುಟ್ಕೊಬೋದು, ತುಂಬಾ ರುಚಿಯಾಗಿರುತ್ತೆ. ನೋಡಿ, ನೀಟಾಗಿ ಸುಟ್ಟಿದೆ, ಸಿಪ್ಪೆ ಎಲ್ಲ ಈಸಿಯಾಗಿ ಬಿಡ್ತಾಯಿದೆ. ಈ ಥರ ನೀಟಾಗಿ ಸುತ್ತಲೂ ಸುಟ್ಟರೆ ಸಿಪ್ಪೆ ಈಸಿಯಾಗಿ ಬರುತ್ತೆ. ಅದೇ ಥರ ಎಲ್ಲ ಬದನೆಕಾಯಿ ಮತ್ತು ಟೊಮೊಟೊದು ಈ ಥರ ಎಲ್ಲ ಸಿಪ್ಪೆ ಬಿಡಿಸ್ತಾ ಇದ್ದೀನಿ. ಬೆಳ್ಳುಳ್ಳಿದು ಕೂಡ ತೆಗಿತಾ ಇದ್ದೀನಿ. ಇದನ್ನ ನೋಡಿ ಎಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ನಾವು ಹಾಸ್ಟೆಲಲ್ಲೂ ಯಾವಾಗಲೂ ಈ ಥರ ಮಾಡ್ಕೊತಾ ಇದ್ವಿ ಫ್ರೆಂಡ್ಸ್ ಜೊತೆ ಸೇರಿ. ಊಟ ಸೇರಿಲ್ಲ ಅಥವಾ ಸಾಂಬಾರು ಚೆನ್ನಾಗಿ ರುಚಿಯಾಗಿಲ್ಲ ಅಂದಾಗ, ಕೋಲ್ಡ್ ಆದಾಗ ಈ ಥರ ಏನಾದರೂ ತಿನ್ನಬೇಕು ಅಂತ ಅನಿಸಿದರೆ ರುಚಿ ರುಚಿಯಾಗಿ ಹಾಸ್ಟ್ಲಲ್ಲಿ ಈ ಥರ ಮಾಡ್ಕೊತಾ ಇದ್ವಿ ಚಟ್ನಿನ. ತುಂಬಾ ಚೆನ್ನಾಗಿತ್ತು. ನಾನು ಈ ಥರ ಮಾಡುವಾಗೆಲ್ಲ ನೆನ್ಪು ಮಾಡ್ಕೊತಾ ಇರ್ತೀನಿ ಹಾಸ್ಟೆಲ್ ಲೈಫ್ದು, ಅವಾಗೆಲ್ಲ ಫ್ರೆಂಡ್ಸ್ ಜೊತೆ ಚೆನ್ನಾಗಿರೋದೆಲ್ಲ. ನೋಡಿ, ಎಲ್ಲ ನೀಟಾಗಿ ತೊಳೆದು ಅದಾದಮೇಲೆ ನೋಡಿ ಇಲ್ಲಿ ಕ ಕುಟ್ಟ ಕಲ್ಲಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನು ಜೀರಿಗೆ, ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಇದಕ್ಕೆ ಕಲ್ಲುಪ್ಪು ಹಾಕಿದ್ದೀನಿ. ವಿಡಿಯೋ ಮಿಸ್ ಆಗಿದೆ, ಸಾರಿ ಫ್ರೆಂಡ್ಸ್. ಮಾಡೋ ಅಂಥವ್ರು ಕಲ್ಲುಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ, ಅಥವಾ ಸಣ್ಣ ಉಪ್ಪು ಕಲ್ಲುಪ್ಪು ಯಾವುದಾದ್ರೂ ಹಾಕ್ಕೊಬೋದು. ಸ್ವಲ್ಪ ಸ್ಮ್ಯಾಶ್ ಆದಮೇಲೆ ಹಸಿಮೆಣ್ಸಿಕಾಯಿ ಹಾಕ್ಕೊಂಡು ಕುಟ್ಕೊತಾ ಇದ್ದೀನಿ. ಈ ಥರ ಕುಟ್ಟಿ ಮಾಡೋದು ತುಂಬಾ ರುಚಿಯಾಗಿರುತ್ತೆ. ನೋಡಿ, ಇದು ಸ್ವಲ್ಪ ಸ್ಮ್ಯಾಶ್ ಆಗಬೇಕು ನೀಟಾಗಿ. ಹಸಿಮೆಣ್ಸಿಕಾಯಿ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದಾದಮೇಲೆ ಬದನೆಕಾಯಿ ಮತ್ತು ಟೊಮೊಟೊನ ಕಿವುಚಿ ಹಾಕಿದ್ದೀನಿ, ಯಾಕಂದರೆ ಟೊಮೊಟೊ ಸಿಡಿಯುತ್ತೆ, ಅದಕ್ಕೋಸ್ಕರ ನಿಧಾನಕ್ಕೆ ಕುಟ್ಟಬೇಕು. ವಿಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೆ ನಾನು ಇಲ್ಲಿ ಒಟ್ಟಿಗೆ ಹಾಕಿದ್ದೀನಿ. ಈ ಥರ ನೋಡಿ ತುಂಬಾ ಚೆನ್ನಾಗಿದೆ. ಇದನ್ನು ಎಲ್ಲ ಸ್ವಲ್ಪ ಸ್ಮ್ಯಾಶ್ ಆಗೋವರೆಗೂ ಟೊಮೊಟೊ ಕುಟ್ಕೊಬೇಕು. ಈ ಥರ ಕಲ್ಲಲ್ಲಿ ಕುಟ್ಟೋದು ತುಂಬಾ ರುಚಿಯಾಗಿರುತ್ತೆ. ನೋಡಿ, ಈಸಿಯಾಗಿ ಮಾಡ್ಬೋದು. ಇದು ಒಂದು ಆರರಿಂದ ಎಂಟು ಜನಕ್ಕೆ ಮಾಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.